ಓಂ ಶ್ರೀ ಗುರು ರೇವಣ ಸಿದ್ದೇಶ್ವರಾಯ ನಮಃ. ನಾವು ಕುರುಬರೋ, ನಮ್ಮ ದೇವರು ಬೀರಯ್ಯ. ಇತ್ತೀಚೆಗೆ ಒಬ್ಬ ಮಾಜಿ ಸಂಸದ ಉಗ್ರಪ್ಪ ಕುರುಬರ ಮೀಸಲಾತಿ ಕುರಿತು, ಅಂದರೆ ಪರಿಶಿಷ್ಟ ಪಂಗಡಕ್ಕೆ ಸೇರಿರುವ ಕುರುಬ ಸಮುದಾಯವನ್ನು ಅತ್ಯಂತ ಅವಹೇಳನಕಾರಿಯಾಗಿ ವಿಷಕಾರುವ ನಂಜು ಜಾತಿಯ ದ್ವೇಷಿ ಉಗ್ರಪ್ಪ ಕುರುಬರಿಗೆ ಯಾಕೆ ಬೇಕು ಮೀಸಲಾತಿ ಅಂತೇಳಿ. ಬಹುಶಃ ಸಂವಿಧಾನದ ಅರಿವು ಅವರಿಗಿಲ್ಲ ಅಂತ ಅನಿಸ್ತದೆ. ಸಂವಿಧಾನ ಎಲ್ಲರಿಗೂ ಅನ್ವಯವಾಗುವ, ಸಮಾಜಕ್ಕೆ ನ್ಯಾಯವನ್ನು ಒದಗಿಸುವ ಚಿಂತನೆಯೊಂದಿಗೆ ಸಂವಿಧಾನ ರಚಿಸಲ್ಪಟ್ಟಿದೆ. ಬಾಬಾ ಸಾಹೇಬರು ಸಂವಿಧಾನವನ್ನ ಯಾವ ರೀತಿಯಲ್ಲಿ ಬರೆದ್ರು, ಆ ಸಂವಿಧಾನವನ್ನ ಏನಾದರೂ ಅಸ್ವಸ್ಥತೆಗೆ ಒಳಪಡಿಸಿದರೆ ಯಾರಿಂದನೂ ಅದನ್ನ ಸರಿಪಡಿಸಕ್ಕಾಗುವುದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬರಬೇಕಾಗ್ತದೆ. ಹಾಗಾಗಿ ಉಗ್ರಪ್ಪನವರು 1000 ಮಂದಿ ಉಗ್ರಪ್ಪನವರು ಬರಲಿ, ಆದರೆ ಕುರುಬರಿಗೆ ST ಮೀಸಲಾತಿ ಸಿಗುವುದು 100ಕ್ಕೂ 100 ಗ್ಯಾರಂಟಿ. ಅದು ವಿಸ್ತರಣೆ ಮಾತ್ರ, ಅದೇನು ವಿಶೇಷವಾದಂಥ ನಾವು ತಿಳ್ಕೊಳ್ಬೇಕಾಗಿಲ್ಲ. ಆ ಬ್ರಿಟಿಷರ ಕಾಲದಲ್ಲಿ, ಆಮೇಲೆ ಸ್ವತಂತ್ರ ಸಿಕ್ಕ ಮೇಲೆ ಅನೇಕ ಸಂದರ್ಭಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಚರ್ಚೆ ಆಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕುರುಬರಿಗೆ ST ಮೀಸಲಾತಿಯನ್ನು ವಿಸ್ತರಿಸಬೇಕು ಅನ್ನುವ ಒಂದು ಗಂಭೀರವಾದಂತಹ ಚರ್ಚೆಗಳು ಆಗಾಗ ನಡ್ಕೊಂಡು ಬಂದವು. ಆದರೆ ನಮ್ಮಲ್ಲಿ ಒಂದು ಸರಿಯಾದ ಹೋರಾಟಗಳು ಆರಂಭವಾಗಿರು ಆಗಿಲ್ಲ. ಪೀಠ ಕಟ್ಟುವಂಥ ಸಂದರ್ಭದಲ್ಲಿ ಕೂಡ ಅಲ್ಲಲ್ಲಿ ಮೀಸಲಾತಿ ನೀಡಬೇಕು ಈ ಸಮುದಾಯಕ್ಕೆ ಅಂತೇಳಿ ಚರ್ಚೆ ನಡ್ಕೊಂಡು ಬಂದಿದ್ವು. ಆಮೇಲೆ ನಾವು ಮಠ ಕಟ್ಟುವಂಥ ಸಂದರ್ಭದಲ್ಲಿ ಕೂಡ ಸುಮಾರು 25-30 ವರ್ಷಗಳ ಹಿಂದೆ ಆಗಿನ ಅನೇಕ ಹಿರಿಯರು, NB ತೋಟಾಂಪುರವರು ಇರ್ಬೋದು, ಆಮೇಲೆ ಹಿಟ್ಟಿನಿಗೆ ಅಜ್ಜವರು ಇರ್ಬೋದು, ಆಗಿನ ಅಧಿಕಾರಿಗಳಾಗಿರ್ತಕ್ಕಂಥ ಹಳ್ಳಿ ದಾಸಪ್ಪನವರು ಇರ್ಬೋದು, ಕೆಂಪಯ್ಯನವರು ಇರ್ಬೋದು, ಅವರೆಲ್ಲರೂ ಕೂಡ ನಾವು ಧಾರವಾಡದ ನಮ್ಮ ಮಠದಲ್ಲಿ ಚರ್ಚೆ ಮಾಡ್ತಿದ್ವು. ಮೀಸಲಾತಿಯನ್ನ ನಮ್ಮ ಹಕ್ಕು ಅದು. ಆ ಹಕ್ಕನ್ನು ಪಡೀಲಿಕ್ಕೆ ನಾನು ಕೂಡ ಜೈಲಿಗೆ ಹೋಗಿ ಬಂದಿದ್ದುಂಟು. ಹಾಗಾಗಿ ಕೀಳು ಮಟ್ಟದ ಪದಗಳನ್ನು ಬಳಸಿ ಎರಡೂ ವರ್ಗಗಳಲ್ಲಿ ಭಿನ್ನಾಭಿಪ್ರಾಯಗಳನ್ನು ಹುಟ್ಟು ಹಾಕುವಂಥ ಜಾತಿ ದ್ವೇಷಿ ಉಗ್ರಪ್ಪನವರು ಕ್ಷಮೆಯನ್ನ ಕೇಳಬೇಕು. ಈ ತರದ ಮಾತುಗಳನ್ನ, ಅದು ಸರ್ಕಾರಿ ಕಾರ್ಯಕ್ರಮ, ಅದು ಮುಖ್ಯಮಂತ್ರಿಗಳಿದ್ದಾರೆ, ಅಂತ ಕಾರ್ಯಕ್ರಮದಲ್ಲಿ ಅವರು ಆಡಿದಂಥ ಮಾತುಗಳು ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಹಾಗಾಗಿ ನಿರಂತರವಾದಂಥ ಚಳವಳಿ, ಆ ಚಳವಳಿಯನ್ನ ಮುಂದುವರಿಸಿಕೊಂಡು ಹೋಗುವಂತ ಮನಸ್ಸುಗಳು ಹೆಚ್ಚು ಕ್ರಿಯಾಶೀಲರಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದೇ ಧ್ವನಿಯಾಗಿ ಒಗ್ಗಟ್ಟಿನಿಂದ ನಮ್ಮ ಮೀಸಲಾತಿಯನ್ನು ವಿಸ್ತರಿಸಲಿಕ್ಕೆ ಸಾಕಷ್ಟು ಪ್ರಮಾಣದೊಳಗೆ ಇವತ್ತು ಕೊಡಗಿನಾಗಿರ್ಬೋದು ಕುರುಬರಿದ್ದಾರೆ, ಬೀದರ್ನಲ್ಲಿ ಮೀಸಲಾತಿಯಲ್ಲಿ ಇದ್ದಾರೆ, ಬೇರೆ ಬೇರೆ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಕುರುಬರು ಮೀಸಲಾತಿಯನ್ನು ಪಡಿತಾ ಇದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ ಹೊಸದೇನಲ್ಲ. ಈ ಒಂದು ಮೀಸಲಾತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಹಿರಿಯರು, ನಮ್ಮನ್ನ ಪ್ರತಿನಿಧಿಸುವಂತ ಶಾಸಕರುಗಳು, ಮಂತ್ರಿಗಳು ಹೆಚ್ಚು ಧ್ವನಿ ಮಾಡುವಂತ ಒಂದು ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲೆ ಇದೆ ಎನ್ನುವ ಮಾತನ್ನ ಹೇಳ್ತಾ ಜೈ ಬೀರೇಶ್ವರ.